ದಿನಾಚರಣೆಯನ್ನು ಹೃತ್ಪೂರ್ವಕ ಶುಭಾಶಯ ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರುತ್ತಾ ಹೆಸರು ಹೇಳೋದು ಬೇಡ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಹಾಲಿ ಸದಸ್ಯರಿಗೂ, ಮಾಜಿ ಸದಸ್ಯರಿಗೂ, ಎಲ್ಲ ಗ್ರಾಮಸ್ಥರಿಗೂ, ಇಲ್ಲಿ ಬಂದಿರೋ ಹಿರಿಯರಿಗೂ, ಮತ್ತೆ ನಮ್ಮ ಶಿಕ್ಷಕರಿಗೂ, ನಮ್ಮ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ, ಈ ದಿನ ತುಂಬಾ ಸಂತೋಷ ಆಗುತ್ತೆ. ಈ ಮಕ್ಕಳು ನೋಡ್ತಾ ಇದ್ರೆ ನಿಜವಾಗ್ಲೂ ಸ್ವತಂತ್ರ ಹೋರಾಟಗಾರರಿದ್ದಂಗೆ ಇದ್ದಾರೆ. ಮಕ್ಕಳಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಂದೆ ತಾಯಿ ಗೌರವ ಕೊಡಿ, ನಮ್ ಗುರುಗಳಿಗೆ ಗೌರವ ಕೊಟ್ಟು ಚೆನ್ನಾಗಿ ನೋಡ್ಕೊಂಡು ಒಳ್ಳೆ IAS, IPS, ಒಳ್ಳೆ ಅಧಿಕಾರಿಗಳಾಗುವ ಅಂತ ಹೇಳ್ತಾ, ಈ ಗ್ರಾಮಕ್ಕೆ ನನ್ನನ್ನ ಕರೆದು ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟ ಎಲ್ಲಾ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ಳುತ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಯಾಕಂದ್ರೆ ಇನ್ನ ನಾಲ್ಕು ಕಡೆ ನಾನು ಹೋಗ್ಬೇಕು, ಮಾತಾಡಲು ಅವಕಾಶ ಇಲ್ಲ. ನೀವು ಮುಗಿಸ್ಕೊಳ್ಳಿ ಕಾರ್ಯಕ್ರಮ.